ಕರುನಾಡಿನಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತಾರೆ. ಆದ್ರೆ, ಕನ್ನಡಿಗರಿಗೆ ಅಥಣಿ ತಾಲೂಕಾಡಳಿತದಿಂದ ಅದೆಂತ ಅಗೌರವ! ಸಂಗೊಳ್ಳಿ ರಾಯಣ್ಣ ವೀರ ಜ್ಯೋತಿಗೆ ಅಥಣಿ ತಾಲೂಕಾಡಳಿತ ಅವಮಾನ ಮಾಡಿದ. ಮೊನ್ನೆ ಬೆಳಗಾವಿಯಲ್ಲಿ ಮಹಾರಾಷ್ಟ್ರದ ಸಚಿವನಿಂದ ಜೈ ಮಹಾರಾಷ್ಟ್ರ ಎಂದು ಕನ್ನಡಿಗರಿಗೆ ಅವಮಾನ ಮಾಡಿದೆ. ಇದರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಭುಗಿಲೆದ್ದಿದ್ದ ಆಕ್ರೋಶ. ಇನ್ನು ಅದೆಷ್ಟು ಅವಮಾನಗಳನ್ನು ಸಹಿಸಿಕೊಳ್ಳೋದು ಅಂತಿದ್ದಾರೆ ಗಡಿ ಕನ್ನಡಿಗ್ರು. ಅಥಣಿ ತಾಲೂಕಾಡಳಿತದ ವಿರುದ್ಧ ಸ್ಥಳೀಯರು ಗರಂ.
ರಾಯಣ್ಣ ಅಂದ್ರೆ ಯಾಕೆ ಸರ್ ನಿಮಗೆ ಸಿಟ್ಟ? ರಾಯಣ್ಣ ಅಂದ್ರೆ ಯಾಕೆ ಸರ್ ನಿಮಗೆ ಸಿಟ್ಟ? ರಾಯಣ್ಣ ಅಂದ್ರೆ ಯಾಕೆ ಸರ್ ಸಿಟ್ಟು ನಿಮ್ಗೆ? ಚೆನ್ನಮ್ಮ ರಾಯಣ್ಣ ಯಾಕೆ ಸರ್ ನಿಮ್ಗೆ ಸಿಟ್ಟ? ಯಾಕೆ ಅವ್ರ ಜಯಂತಿ ಸರಿಯಾಗಿ ಮಾಡಂಗಿಲ್ಲ? ಏನ್ ಸರ್ ಉದ್ದೇಶ ನಿಮಗೆ ಇದ್ರದ್ದು? ಹಾ, ಮಾಡ್ರಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಉತ್ಸವ 2025ರ ವೀರಜ್ಯೋತಿ ಯಾತ್ರೆ ಸ್ವಾಗತಕ್ಕೆ ಆಗಮಿಸದ ಅಧಿಕಾರಿಗಳು. ಅಥಣಿ ತಾಲೂಕಾಡಳಿತ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ಕನ್ನಡ ಪರ ಸಂಘಟನೆಗಳು. ಅಥಣಿ ತಹಶೀಲ್ದಾರ್ ವಿರುದ್ಧ ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ ಕರವೇ ಕಾರ್ಯಕರ್ತರು. ಅಥಣಿ ತಾಲೂಕಾಡಳಿತದ ವಿರುದ್ಧ ಘೋಷಣೆ, ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಹಾಗೂ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕನ್ನಡಿಗರ ಆಗ್ರಹ. Uday Hosmani, KNN news, Chikkodi.